ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ನಾನು subramanya s handige. ಇವತ್ತೊಂದು ವಿಶೇಷವಾದಂತ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಸದ್ಯ ಇಡೀ ದೇಶದ ಚಿತ್ತ ನೆಟ್ಟಿರೋದು ಮುಂದಿನ ಲೋಕಸಭಾ ಚುನಾವಣೆಯತ್ತ. ಸಹಜವಾಗಿ ಪ್ರತಿಯೊಬ್ಬರು ಕೂಡ ಕುತೂಹಲದಿಂದ ಇದ್ದಾರೆ, ಯಾವ ಪಕ್ಷ ಮುಂದಿನ ಚುನಾವಣೆಯಲ್ಲಿ ಗೆದ್ದು ದೇಶವನ್ನ ಆಳುತ್ತೆ, ಯಾರು ಮುಂದಿನ ಪ್ರಧಾನಮಂತ್ರಿ ಆಗ್ತಾರೆ ಅಂತ. ಈ ಬಾರಿ ಕುತೂಹಲ ಇನ್ನಷ್ಟು ಜಾಸ್ತಿ ಆಗೋದಕ್ಕೆ ಕಾರಣ ಒಂದು ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ. ಈ ಎನ್ ಡಿ ಎ ಮೈತ್ರಿಕೂಟವನ್ನ ಶತಾಯಗತಾಯ ಸೋಲಿಸಲೇಬೇಕು ಅಂತ ಇತ್ತ ಎಲ್ಲ ಮಿತ್ರ ಪಕ್ಷಗಳು ಕೂಡ ಒಟ್ಟಾಗಿ ಸೇರಿಕೊಂಡಿರುವಂತ I N D I A India ಮೈತ್ರಿಕೂಟ. ನೀವು ಅದನ್ನ ಏನ್ ಬೇಕಾದ್ರೂ ಕರಿಬಹುದು, I N D I ಅಂತ ಕರಿಬಹುದು ಅಥವಾ ಇಂಡಿಯಾ ಮೈತ್ರಿಕೂಟ ಅಂತ ಬೇಕಾದ್ರೂ ಕರಿಬಹುದು. ಎರಡು ಮೈತ್ರಿಕೂಟಗಳ ನಡುವೆ ಈ ಬಾರಿ ಪ್ರಬಲವಾದಂತ ಪೈಪೋಟಿ ಇದೆ. ಈ ಕಾರಣಕ್ಕಾಗಿ ಇಡೀ ದೇಶಾದ್ಯಂತ ಕುತೂಹಲ ಇದೆ. ಇಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ಈಗ ಬಿಜೆಪಿ ಏನ್ ಹೇಳುತ್ತೆ ಅದನ್ನ ಉಳಿದಂತ ಮಿತ್ರ ಪಕ್ಷಗಳು ಕೇಳಬೇಕಾಗುತ್ತೆ. ಯಾಕಂದ್ರೆ ಬಿಜೆಪಿ ಸದ್ಯ ಅತ್ಯಂತ ಪ್ರಬಲವಾದಂತ ಪಕ್ಷವಾಗಿ ಗುರುತಿಸಿಕೊಂಡಿದೆ. ಅದಕ್ಕೆ ಪ್ರಶ್ನಾತೀತ ನಾಯಕ ಅಂದ್ರೆ narendra modi, ಅದನ್ನ ಯಾರು ಕೂಡ ಪ್ರಶ್ನೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ರೆ ಇಲ್ಲಿ ಈಗ ಇರುವಂತ ಅಸಲಿ ಸಮಸ್ಯೆ ಯಾವ್ದಪ್ಪ ಅಂದ್ರೆ ಈ ಇಂಡಿಯಾ ಮೈತ್ರಿಕೂಟದಲ್ಲಿ ಇಂಡಿಯಾ ಮೈತ್ರಿಕೂಟದ ನೇತೃತ್ವವನ್ನ ಯಾವ ಪಕ್ಷ ವಹಿಸ್ಕೊಳ್ಳುತ್ತೆ, ಅದರ ನಾಯಕತ್ವವನ್ನ ಯಾರು ವಹಿಸ್ಕೊಳ್ತಾರೆ ಅಂತ. ಕಾಂಗ್ರೆಸ್ ಹೇಳ್ತಾ ಇದೆ ಅದರ ನಾಯಕತ್ವವನ್ನು ವಹಿಸ್ಕೊಳ್ಳೋದು ನಾವೇ, ಅತಿ ದೊಡ್ಡ ಪಕ್ಷ ನಾವೇ ಅಂತ. ಅದನ್ನ ಕೇಳೋದಿಕ್ಕೆ ಉಳಿದಂತ ಮಿತ್ರ ಪಕ್ಷಗಳು ರೆಡಿ ಇಲ್ಲ. ಹೀಗಾಗಿ ಇದೀಗ ಇಂಡಿಯಾ ಮೈತ್ರಿಕೂಟದಲ್ಲಿ ಮಹಾ ದೊಡ್ಡ ಬಿರುಕು ಕಾಣಿಸ್ಕೊಂಡಿದೆ. ಮೊದಲಿಗೆ ಕಾಣಿಸ್ಕೊಂಡಂತ ಬಿರುಕು ಅಥವಾ ಅಸಮಾಧಾನ ಎಲ್ಲಿಂದ ಶುರುವಾಯ್ತು ಅಂದ್ರೆ, ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿ Mallikarjun Kharge ಆಗಬೇಕು ಅಂತ mamta banerjee ಒಂದು ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ. ಅದಕ್ಕೆ ಅರವಿಂದ್ ಕೇಜ್ರಿವಾಲ್ ಓಕೆ ಅಂತಾರೆ. ಉಳಿದಂತ ಒಂದಷ್ಟು ಪಕ್ಷಗಳ ನಾಯಕರು ಕೂಡ ಓಕೆ, ಖರ್ಗೆ ಆದ್ರೆ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ ಎನ್ನುವಂತ ಮಾತನ್ನ ಹೇಳ್ತಾರೆ. ಇದಕ್ಕೆ ಸ್ವತಃ ಬೇರೆ ಪಕ್ಷಗಳಲ್ಲ, ಸ್ವತಃ ಕಾಂಗ್ರೆಸ್ ಪಕ್ಷದ ಒಂದಷ್ಟು ನಾಯಕರಲ್ಲಿ ಅಸಮಾಧಾನ ಇದೆ. rahul Gandhi ಸೇರಿದಂತೆ ಒಂದಷ್ಟು ನಾಯಕರಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಪ್ಪಿಗೆ ಇಲ್ಲ. ಈ ಕಾರಣಕ್ಕಾಗಿ Mallikarjun Kharge ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗ್ಲಿ ಎನ್ನುವಂತ ಮಾತಿಗೆ ಇಲ್ಲಿಯವರೆಗೂ ಕೂಡ ಗಾಂಧಿ ಕುಟುಂಬದವರು ಒಪ್ಪಿಗೆಯನ್ನ ಸೂಚಿಸಿಲ್ಲ. ಇನ್ನೊಂದು ಕಡೆಯಿಂದ Nithish kumar, ಲಾಲು ಪ್ರಸಾದ್ ಯಾದವ್ ಸೇರಿದಂತೆ ಅವರಿಗೂ ಕೂಡ ಒಂದಷ್ಟು ಅಸಮಾಧಾನ ಅಂತದೆಲ್ಲವೂ ಕೂಡ ಇದ್ದೇ ಇದೆ. ಇದು ಒಂದು ಹಂತದ ಭಾಗ. ಇದೀಗ ಆ ಅಸಮಾಧಾನ ಇನ್ನಷ್ಟು ತೀವ್ರಗೊಂಡಿದ್ದು ಅಥವಾ ಬಿರುಕು ಬಂದಿದ್ದು ಯಾವಾಗಪ್ಪ ಅಂದ್ರೆ ಈ ಸೀಟು ಹಂಚಿಕೆಯ ಸಂದರ್ಭದಲ್ಲಿ. ಕಾಂಗ್ರೆಸ್ ಪಕ್ಷ ಹೇಳ್ತಾ ಇದೆ ಅತಿ ಹೆಚ್ಚು ಸೀಟು ಪ್ರತಿ ರಾಜ್ಯಗಳಲ್ಲೂ ಕೂಡ ನಮಗೆ ಸಿಗಬೇಕು ಅಂತ. ಬಹಳ ಹೆಚ್ಚಿನ ಸೀಟ್ಗಳಲ್ಲಿ ಅವರು ಸ್ಪರ್ಧೆ ಮಾಡೋದಕ್ಕೆ ರೆಡಿ ಇದ್ದಾರೆ. ಅವರ ವಾದ ಏನಪ್ಪಾ ಅಂದ್ರೆ ನಾವೇ ಅತಿ ದೊಡ್ಡ ಪಕ್ಷ, ಎಲ್ಲಾ ರಾಜ್ಯಗಳಲ್ಲೂ ಕೂಡ ನಾವು ಅತ್ಯಂತ ಪ್ರಬಲವಾಗಿದ್ದೇವೆ ಅಂತ. ಆದ್ರೆ ಇದನ್ನು ಒಪ್ಕೊಳ್ಳೋದಕ್ಕೆ ಉಳಿದಂತ ಮಿತ್ರ ಪಕ್ಷಗಳು ರೆಡಿ ಆಗಿಲ್ಲ. ಮಿತ್ರ ಪಕ್ಷಗಳ ವಾದ ಏನಪ್ಪಾ ಅಂದ್ರೆ ಕೆಲವೇ ಕೆಲವು ರಾಜ್ಯಗಳಲ್ಲಿ ಮಾತ್ರ ನೀವು ಸ್ಟ್ರಾಂಗ್ ಆಗಿದ್ದೀರಿ, ಅಲ್ಲಿ ಹೆಚ್ಚಿನ ಸೀಟುಗಳಿಗೆ ನೀವು ಬೇಡಿಕೆ ಇಡಿ, ಉಳಿದಂತ ರಾಜ್ಯಗಳಲ್ಲಿ ನೀವು ಕಾಂಪ್ರೋ ಆಗ್ಬೇಕು ಅಂತ ಅದಕ್ಕೆ ಕಾಂಗ್ರೆಸ್ ರೆಡಿ ಇಲ್ಲ. ಮೊದಲು ಅಸಮಾಧಾನ ಶುರುವಾಗಿದ್ದು ಪಶ್ಚಿಮ ಬಂಗಾಳದಿಂದ. ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ ಮತ್ತು mamta banerjee ನೇತೃತ್ವದ ಟಿ ಎಂ ಸಿ ನಡುವೆ ಸೀಟು ಹಂಚಿಕೆ ಆಗಬೇಕಾಗಿತ್ತು. ಆದ್ರೆ ಸೀಟು ಹಂಚಿಕೆಯಲ್ಲಿ ಫೈನಲ್ ಆಗ್ತಾ ಇಲ್ಲ. ಕಾಂಗ್ರೆಸ್ ಹೆಚ್ಚಿನ ಸ್ಥಾನಗಳಿಗೆ ಬೇಡಿಕೆ ಇಡ್ತಾ ಇದೆ, ಆದ್ರೆ ಟಿ ಎಂ ಸಿ ಏನ್ ಹೇಳ್ತಾ ಇದೆ ಅಂದ್ರೆ, ನೀವು ಕೇವಲ ಎರಡರಿಂದ ಮೂರು ಸ್ಥಾನಗಳಲ್ಲಿ ಮಾತ್ರ ಸ್ಪರ್ಧೆ ಮಾಡೋದಕ್ಕೆ ನೀವು ಓಕೆ, ಇನ್ನು ಹೆಚ್ಚಿನ ಸ್ಥಾನಗಳನ್ನ ನೀವೇನಾದ್ರೂ ಕೇಳಿದ್ರಿ ಅಂತ ಆದ್ರೆ ನೀವು ಸೋತು ಸುಣ್ಣ ಆಗ್ತೀರಿ ಅನ್ನೋದು ಟಿ ಎಂ ಸಿಯ ವಾದ. ಅದಕ್ಕೆ ಕಾಂಗ್ರೆಸ್ನ ಪ್ರಮುಖ ನಾಯಕ ಅಧೀರ್ ರಂಜನ್ ಚೌಧರಿ ಕಿಡಿಕಾರಿದ್ದಾರೆ. ಇಲ್ಲ, ನಾವ್ಯಾಕೆ ನೀವು ಕೊಟ್ಟಷ್ಟೇ ಸೀಟನ್ನ ನಾವು ತಗೊಳ್ಬೇಕು, ತೆಗೆದುಕೊಳ್ಬೇಕು, ನಾವು ನಿಮ್ಮ ಹತ್ರ ಸೀಟಿಗೋಸ್ಕರ ಭಿಕ್ಷೆ ಬೇಡೋದಕ್ಕೆ ನಾವು ರೆಡಿ ಇಲ್ಲ, ನಾವು ನಮ್ಮ ಹಕ್ಕಿನ ಮೂಲಕ ಒಂದಷ್ಟು ಸೀಟನ್ನ ಪಡೆದುಕೊಳ್ತೇವೆ ಎನ್ನುವಂತ ವಾದವನ್ನ ಮಂಡಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, mamta banerjee narendra modi ಗೆ ಸೇವೆ ಮಾಡೋದನ್ನ ಬಿಟ್ಟು ನೀವು ಮೈತ್ರಿಕೂಟವನ್ನ ಬಲಪಡಿಸುವ ನಿಟ್ಟಿನಲ್ಲಿ ಯೋಚನೆ ಮಾಡಿ ಎನ್ನುವಂತ ಪ್ರಬಲವಾದಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ಸ್ಟೇಟ್ಮೆಂಟ್ ಬರ್ತಾ ಇದ್ದಾಗೆ ಈ ಕಡೆ ಟಿ ಎಂ ಸಿ ಕಡೆಯಿಂದಲೂ ಕೂಡ ಅಷ್ಟೇ ತೀಕ್ಷ್ಣವಾದಂತ ತಿರುಗೇಟು ಬಂದಿದೆ. ನೀವು ಈ ರೀತಿಯಾಗೆಲ್ಲ ವಾದ ಮಾಡೋದಿಕ್ ಬಂದ್ರೆ ಅಥವಾ ಮೊಂಡು ವಾದವನ್ನ ಮುಂದುವರಿಸ್ತಾ ಇದ್ರೆ ಸೀಟು ಹಂಚಿಕೆ ಎಂದಿಗೂ ಕೂಡ ಅಸಾಧ್ಯ ಅಂತ ಟಿ ಎಂ ಸಿ ಹೇಳ್ತಾ ಇದೆ. ಅಲ್ಲಿಂದಲೇ ಇದೀಗ ಅಸಮಾಧಾನ ಜಾಸ್ತಿ ಆಗಿದೆ, ಮಹಾ ಬಿರುಕು ಶುರುವಾಗಿದೆ. ಈ ಅಸಮಾಧಾನ ಬಿರುಕು ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅನ್ನೋದು ಗೊತ್ತಿಲ್ಲ. ಇದು ಕೇವಲ ಪಶ್ಚಿಮ ಬಂಗಾಳಕ್ಕೆ ಮಾತ್ರ ಸೀಮಿತವಾಗಿರುವಂತಹ ಅಸಮಾಧಾನ ಅಲ್ಲ. ನಾವಿದೀಗ ಬೇರೆ ಬೇರೆ ಒಂದಷ್ಟು ರಾಜ್ಯಗಳ ಉದಾಹರಣೆಯನ್ನು ಗಮನಿಸ್ತಾ ಹೋಗೋದಾದ್ರೆ, ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ನ ಪರಿಸ್ಥಿತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಅತ್ಯಂತ ಶೋಚನೀಯವಾಗಿದೆ. ರಾಯ್ಬರೇಲಿ, ಅಮೇಥಿ ಲೋಕಸಭಾ ಕ್ಷೇತ್ರ ಬಿಟ್ರೆ ಇನ್ನುಳಿದಂತ ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಹೇಳ ಹೆಸರಂತಲ್ಲದಂತಾಗಿದೆ. ಹೀಗಾಗಿ ಎಸ್ ಪಿ ಇದೀಗ ವಾದ ಮಂಡಿಸ್ತಾ ಇದೆ, ಕಾಂಗ್ರೆಸ್ ಹೇಳಿ ಕೇಳಿದಷ್ಟು ಸೀಟನ್ನ ಬಿಟ್ಕೊಡೋದಕ್ಕೆ ನಾವು ರೆಡಿ ಇಲ್ಲ ಅಂತ. ಉತ್ತರ ಪ್ರದೇಶ ಅತಿ ಹೆಚ್ಚು ಕ್ಷೇತ್ರಗಳಿರುವಂತ ಲೋಕಸಭಾ ಕ್ಷೇತ್ರ, ಎಂಬತ್ತು ಸ್ಥಾನ ಇದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಆ ಎಂಬತ್ತರಲ್ಲಿ ನಲವತ್ತರಲ್ಲಾರು ನಾವು ಸ್ಪರ್ಧೆ ಮಾಡಬೇಕು ಅನ್ನೋದು ಕಾಂಗ್ರೆಸ್ನ ವಾದ. ಆದ್ರೆ ಎಸ್ ಪಿ ಸೇರಿದಂತೆ ಇನ್ನಷ್ಟು ಸಣ್ಣ ಪುಟ್ಟ ಪಕ್ಷಗಳು ಹೇಳ್ತಾ ಇರೋದು ಕಾಂಗ್ರೆಸ್ಗೆ ಬರೀ ಎರಡೇ ಎರಡು ಸ್ಥಾನ ಮಾತ್ರ ಅಂತ. ಹೀಗಾಗಿ ಉತ್ತರ ಪ್ರದೇಶದಲ್ಲೂ ಕೂಡ ಈ ಅಸಮಾಧಾನ ಇನ್ನಷ್ಟು ಜಾಸ್ತಿ ಆಗುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ. ಕೇವಲ ಉತ್ತರ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇತ್ತ ಬಿಹಾರದಲ್ಲೂ ಕೂಡ ಅದೇ ರೀತಿಯಾದಂತಹ ವಾದವನ್ನ Nithish kumar ಮುಂದಿಡ್ತಾ ಇದ್ದಾರೆ. ಆ ಕಡೆ ದೆಹಲಿಗೆ ಹೋದ್ರೆ, ಪಂಜಾಬ್ ಹೋದ್ರೆ ಆಮ್ ಆದ್ಮಿ ಅದೇ ಮಾತನ್ನ ಹೇಳ್ತಾ ಇದೆ, ದೆಹಲಿ ಪಂಜಾಬ್ನಲ್ಲಿ ನಾವು ಸ್ಟ್ರಾಂಗ್ ಆಗಿದ್ದೇವೆ, ಕಾಂಗ್ರೆಸ್ ಹೇಳ ಹೆಸರಲ್ಲದಂತಾಗಿದೆ. ಕಾಂಗ್ರೆಸ್ಗೆ ಏನಾದ್ರೂ ಹೆಚ್ಚಿನ ಸ್ಥಾನವನ್ನ ನಾವು ಬಿಟ್ಕೊಟ್ಟಿದ್ದೇ ಆದಲ್ಲಿ ಕಾಂಗ್ರೆಸ್ ಅಲ್ಲಿ ಮನೆಗೆ ಹೋಗೋದು ಗ್ಯಾರಂಟಿ ಅನ್ನೋದು ಅಲ್ಲಿ ಇರುವಂತ ಪಕ್ಷಗಳ ವಾದ. ಹಾಗೆ ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳು ಹೇಳ್ತಿರುವಂತ ಮಾತೇನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ, ಕೇರಳದಲ್ಲಿ ಮಾತ್ರ ಕಾಂಗ್ರೆಸ್ ಸ್ಟ್ರಾಂಗ್ ಆಗಿದೆ, ಅಲ್ಲಿ ಅವರು ಎಷ್ಟು ಸ್ಥಾನಗಳಲ್ಲಿ ಬೇಕಾದ್ರೂ ಸ್ಪರ್ಧೆ ಮಾಡ್ಲಿ, ಅದಕ್ಕೆ ನಮ್ಗೆ ಯಾರ್ದು ಕೂಡ ಆಕ್ಷೇಪ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದಷ್ಟು ರಾಜ್ಯಗಳಲ್ಲಿ ಬಿಜೆಪಿಗೆ ಪ್ರಬಲವಾದಂತ ವಿರೋಧ ಪಕ್ಷ ಅಂದ್ರೆ ಅದು ಬಿಜೆಪಿ. ಉದಾಹರಣೆಗೆ ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ, ಹಿಮಾಚಲ ಪ್ರದೇಶ, ಉತ್ತರಾಖಂಡ ಇಂತಹ ರಾಜ್ಯಗಳಲ್ಲಿ ಕಾಂಗ್ರೆಸ್ ಎಷ್ಟು ಸ್ಥಾನಗಳಲ್ಲಿ ಬೇಕಾದ್ರೂ ಸ್ಪರ್ಧೆ ಮಾಡ್ಲಿ. ಅದರ ಆಚೆಗೆ ಪ್ರಾದೇಶಿಕ ಪಕ್ಷಗಳು ಸ್ಟ್ರಾಂಗ್ ಆಗಿರುವಂತ ರಾಜ್ಯಗಳಲ್ಲಿ ತಮಿಳುನಾಡು, ದೆಹಲಿ, ಪಂಜಾಬ್, ಉತ್ತರ ಪ್ರದೇಶ, ಬಿಹಾರ, ಹೀಗೆ ಇನ್ನೊಂದಷ್ಟು ರಾಜ್ಯಗಳಲ್ಲಿ ಅಲ್ಲಿ ನೀವು ಯಾವುದೇ ಕಾರಣಕ್ಕೂ ವಾದವನ್ನ ಮಾಡೋದಕ್ಕೆ ಬರಬೇಡಿ, ನಾವು ಕೊಟ್ಟಷ್ಟು ಸ್ಥಾನಗಳಲ್ಲಿ ಮಾತ್ರ ನೀವು ಸ್ಪರ್ಧೆ ಮಾಡಬೇಕು ಅಂತ ಆ ಪಕ್ಷಗಳು ಹೇಳ್ತಿದ್ದಾವೆ. ಇದು ಕಾಂಗ್ರೆಸ್ನ ಅಹಂಕಾರಕ್ಕೆ, ಕಾಂಗ್ರೆಸ್ನ ಗರ್ವಕ್ಕೆ ಅಥವಾ ಕಾಂಗ್ರೆಸ್ನ ಆತ್ಮವಿಶ್ವಾಸಕ್ಕೆ ಪೆಟ್ಟು ಬಿದ್ದಂತಾಗಿದೆ. ಹೀಗಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಸೀಟು ಹಂಚಿಕೆ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ. ಈ ಅಸಮಾಧಾನ, ಈ ಬಿರುಕು ಯಾವ ಹಂತಕ್ಕೆ ಬೇಕಾದ್ರೂ ಹೋಗಿ ತಲುಪಬಹುದು. ಚುನಾವಣೆ ಹತ್ರ ಬರ್ತಾ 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 ಈ ಮೈತ್ರಿಕೂಟ ಏನಿದೆ ನೋಡಿ, ಇಂಡಿಯಾ ಮೈತ್ರಿಕೂಟ, ಈ ಇಂಡಿಯಾ ಮೈತ್ರಿಕೂಟದಿಂದ ಒಂದಷ್ಟು ಪಕ್ಷಗಳು ಹೊರ ಹೋಗುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗೆ ಇತ್ತೀಚೆಗೆ ಕೇಳಿ ಬಂದಿರುವಂತ ಪ್ರಬಲವಾದಂತ ಸುದ್ದಿ ಏನಪ್ಪಾ ಅಂದ್ರೆ, Nithish kumar ಅವರಿಗೊಂಥರ ಜಂಪಿಂಗ್ ಸ್ಟಾರ್ ಅಂತಾರೆ. ಯಾವಾಗ ಯಾವ ಅಲಯನ್ಸ್ ಅಲ್ಲಿ ಇರ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲಿ ರಾಜಕೀಯ ಲಾಭ ಇರುತ್ತೋ ಆ ಕಡೆ ಹೋಗಿ Nithish kumar ಸೇರ್ಕೊಳ್ತಾರೆ. ಸಿದ್ಧಾಂತ ಮಗದೊಂದು ಮತ್ತೊಂದು ಯಾವುದು ಕೂಡ ನಿತೀಶ್ ಕುಮಾರ್ಗೆ ಇಲ್ಲ. ಈ Nithish kumar ಕೂಡ ಇಂಡಿಯಾ ಮೈತ್ರಿಕೂಟಕ್ಕೆ ಕೈ ಕೊಟ್ಟು ಎನ್ ಡಿ ಎ ಜೊತೆಗೆ ಹೋಗಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅವ್ರಿಗೆ ಈಗಾಗಲೇ ಅಸಮಾಧಾನ ಶುರುವಾಗಿದೆ. ಮೊದಲ ಅಸಮಾಧಾನ, ನಾನು ಮುಂದಿನ ಪ್ರಧಾನಿ ಆಗ್ಬೇಕು ಅಂತ ಕನಸು ಕಾಣ್ತಾ ಇದ್ರು, ಅದಕ್ಕೆ ಕಾಂಗ್ರೆಸ್ ಅಡ್ಗಾಲ ಹಾಕ್ತಾ ಇದೆ. ಈಗಾಗಲೇ ಖರ್ಗೆ ಹೆಸರು ಪ್ರಸ್ತಾಪ ಆಗಿದೆ. ಮತ್ತೊಂದು, ಈ ಸೀಟು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಅವರಿಗೆ ಅಸಮಾಧಾನ ಇದೆ. ಕಾಂಗ್ರೆಸ್ ಅಹಂಕಾರ ಪ್ರದರ್ಶಿಸ್ತಿದೆ ಎನ್ನುವಂತ ಮನೋಭಾವವನ್ನು ಕೂಡ Nithish kumar ಹೊಂದಿದ್ದಾರೆ. ಹೀಗಾಗಿ ಒಂದಷ್ಟು ಸಮಸ್ಯೆ Nithish kumar ಅಲ್ಲೂ ಕೂಡ ಇದೆ. ಮುಂದಿನ ಲೋಕಸಭಾ ಚುನಾವಣೆ ಬರುವಂತ ಸಂದರ್ಭದಲ್ಲಿ ಅಖಾಡ ಈಗ ಈ ರೀತಿಯಾಗಿದೆಯಲ್ಲ, ಯಾವ ರೀತಿಯಾಗಿ ಬೇಕಾದ್ರೂ ಬದಲಾವಣೆ ಆಗಬಹುದು. ಇದು ಈಗಿನ ಒಂದು ಸಣ್ಣ ವಿಶ್ಲೇಷಣೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಶ್ಲೇಷಣಾತ್ಮಕವಾದಂಥ ವಿಡಿಯೋ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಯಾಕಂದ್ರೆ ಲೋಕಸಭಾ ಚುನಾವಣೆ ಅಂದಾಗ ನಮಗೊಂದಷ್ಟು ಜ್ಞಾನ ಇರಬೇಕಾಗತ್ತೆ, ರಾಜಕೀಯವಾಗಿ ಏನೇನಾಗ್ತಾ ಇದೆ ಅದೆಲ್ಲವನ್ನು ಕೂಡ ತಿಳ್ಕೊಳ್ಬೇಕಾಗತ್ತೆ. ಬಂಧುಗಳೇ, ಈ ವಿಡಿಯೋ ಹೇಗನಿಸ್ತು, ನಿಮಗೆ ಏನ್ ಅನಿಸ್ತಿದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.